ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ಧನ ಜನ ವಶೀಕರಣ ತಾಯತ. ನಿಮ್ಮ ವ್ಯಾಪಾರ ವ್ಯವಹಾರ ಅಭಿವೃದ್ಧಿಯಾಗಬೇಕಾ? ಹೌದಾ? ನಿಮ್ಮ ಸಾಲಗಳು ಸಾಲಗಳು ಹಣ ಗಳಿಸಬೇಕಾ? ಈ ಒಂದು ತಾಯತ ಸಾಕು ನಿಮ್ಮ ಕೋಟ್ಯಾಧಿಪತಿಯಾಗಲು. ಯಾವ ತಾಯತ ವೀಕ್ಷಕರೇ? ವೀಕ್ಷಕರೇ, ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಎರಡು ಬಿಳಿ ಹಾಳೆಯ ಮೇಲೆ ಬರೆದಿರುವ ಒಂದು ಚಿತ್ರ ಇದೆ ಮತ್ತು ಒಂದು ಅಕ್ಷರಗಳಿವೆ. ಈ ಎರಡು ಚಿತ್ರ ಅಕ್ಷರಗಳನ್ನು ಮತ್ತು ಚಿತ್ರಗಳನ್ನು ಆ ತಾಯತದ ಎಡಭಾಗ ಮತ್ತು ಬಲಭಾಗ ಇಡಬೇಕು. ಇದೇ ಥರ ಏಳು ಮಾಡಬೇಕು ತಾಯ್ತ, ಏಳು ತಾಯ್ತ ಮಾಡಬೇಕು. ಏಳು ತಾಯ್ತ ಮಾಡಿಬಿಟ್ಟು ನಾಲ್ಕು ತಾಯ್ತ ನಿಮ್ಮ ಮನೆಯಲ್ಲಿ, ಮೂರು ತಾಯ್ತ ನೀವು ಯಾರನ್ನ ಧನ ಜನ ಅಂದರೆ ಸಾರಿ ಧನ ಅಂದರೆ ನಿಮ್ಮ ಮನೆಯಲ್ಲಿ, ಜನ ಅಂದರೆ ಯಾರ ನೀವು ನಿಮ್ಮ ಸ್ನೇಹಿತರು ನಿಮಗೆ ವಶ ಆಗಬೇಕಪ್ಪ, ನಿಮಗೆ ಶತ್ರುಗಳು ನಿಮಗೆ ವಶ ಆಗಬೇಕಪ್ಪ ಅಂದರೆ ಅಲ್ಲಿಡಬೇಕು. ಹೌದಾ? ನಾಲ್ಕು ತಾಯ್ತ ಅಂದರೆ ಹಣದ ತಾಯ್ತ. ಹಾಂ, ಆ ನಿಮ್ಮ ಮನೆಯಲ್ಲಿ ಆ ತಾಯ್ತ ಎಲ್ಲಿಡ್ಬೇಕಂತ ಹೇಳ, ಒಂದನೇ ಒಂದನೇ ತಾಯ್ತ ನಿಮ್ಮ ಮನೆ ದೇವರ ಮುಂದೆ, ಎರಡನೇದ್ದು ನಿಮ್ಮ ಮನೆ ಮೇಲೆ, ಮೂರನೇದ್ದು ನಿಮ್ಮ ಮನೆ ಮುಂದೆ, ನಾಲ್ಕನೇದ್ದು ನಿಮ್ಮ ರೂಮ್ ಬಳಸುವ ರೂಮ್. ಹೌದಾ? ಮತ್ತು ನಿಮ್ಮ ಯಾರೋ ನಿಮ್ಮ ವಶ ಆಗಬೇಕಲ್ಲ, ಶತ್ರು ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಜನ, ಆ ಮೂರು ತಾಯ್ತ ಅವ್ರ ಮನೆ ಮೇಲೆ ಎಸಿಬೇಕು. ಇನ್ನೊಂದು ಅವರು ಓಡಾಡೋ ಜಾಗದಲ್ಲಿ, ಕೆಲಸ ಮಾಡೋ ಜಾಗದಲ್ಲಿ, ಇನ್ನೊಂದು ಎಲ್ಲಪ್ಪ ಅಂದರೆ ಅವ್ರ ಮನೆ ಹಿಂದುಗಡೆ, ಹಿಂದಿನ ಬಾಗಿಲಾಗಿರ್ಬೋದು, ಮುಂದಿನ ಬಾಗಿಲಾಗಿರ್ಬೋದು ಎಸೆಬೇಕು. ಹೌದಾ? ಏಳು ದಿನ ಅದು ಅಲ್ಲೇ ಇದ್ದರೆ ಸಾಕು, ನಿಮಗೆ ಧನ ಮತ್ತು ಜನ ತುಂಬ ಹುಟ್ಟುತ್ತೆ. ಅಂದರೆ ಧನ ನಿಮ್ಮ ಮನೆಯಲ್ಲಿ <clears throat> ಜಾಸ್ತಿ ಸಿಗುತ್ತೆ, ಮತ್ತು ಜನ ನಿಮಗೆ ಯಾರೂ ಕಷ್ಟ ತೊಂದರೆ ಏನೂ ಮಾಡಲ್ಲ. ನಿಮ್ಮ ಪಾಡಿಗೆ ನೀವು, ಅವ್ರ ಪಾಡಿಗೆ ಅವರಿಗೆ. ನಿಮಗೆ ಯಾವುದೋ ಒಂದು ತೊಂದರೆ ತಕಾರು ಜನ ಮತ್ತು ನಿಮ್ಮ ಸ್ನೇಹಿತನಿಗೂ ಆಗಬೇಕು ಅವಶ್ಯ ಅವರು ಆಗ್ತಾರೆ. ಹೌದಾ? ಇಷ್ಟೇ ಧನ. ಹಾಂ ವೀಕ್ಷಕರೇ, ಈ ಒಂದು ಕೆಲಸ ಯಾವ ಮಾಡ್ಬೇಕಂತ ಹೇಳ, ಇದೊಂದು ಕೆಲಸ ರವಿವಾರ ರಾತ್ರಿ ಮಾಡಬೇಕು, ಹತ್ತು ಗಂಟೆಲಿ ಹತ್ತು ಸುಮಾರು. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವ್ರ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಮಗೆ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಕಣ್ಣದಿಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.